Hi friends, welcome back to GK Kitchen YouTube channel. ಇವತ್ತು 11ನೇ ದಿವಸದ ಕಾರ್ಯ ಇತ್ತು, ಅಂದರೆ ನಮ್ಮ ಅಜ್ಜಿದು, ಅಂದರೆ ತಿಥಿ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ನಾವು 11 ದಿವಸದ ತಿಥಿ ಇರೋದು, ನಾವು 10ನೇ ದಿವಸಕ್ಕೆ ಮನೇಲಿ ಹೋಮ ಮಾಡ್ಕೊಂಬಿಟ್ಟು, ಯಾಕಂದರೆ ಅಣ್ಣ ತಮ್ಮದಿರೋ ಅವ್ರ ಜೊತೆಲಿ ಹುಟ್ಟಿರೋರಿಗೆಲ್ಲ ಸೂತ್ಕ ಇರುತ್ತಲ್ವ, ಆ ಸೂತ್ಕ ತಕ್ಕೊಳ್ಳೋದಕ್ಕೋಸ್ಕರ ನಾವು ಹಿಂದಿನ ದಿವಸನೇ ನಾವು ಹೋಮ ಮಾಡ್ಕೊಂಬಿಡ್ತೀವಿ. ಆ ನೀರೆಲ್ಲ ತೊಗೊಂಡೋಗಿ ಮನೆಗೆ ಹಾಕ್ಕೊಂಡು ಅವ್ರ ಪೂಜೆಗಳೆಲ್ಲ ಮಾಡ್ಕೊಳ್ಳೋಕ್ಕೆ ಸರಿಯಾಗತ್ತೆ ಅಂತ. ಆಮೇಲೆ ಯಾಕೆ ಅಂತಂದರೆ ನಾವು ತಿಂಡಿ ಕೂಡ ಅಷ್ಟೇ 11 ದಿವಸದವರೆಗೂ ಮನೇಲಿ ಏನೂ ಒಲೆ ಹಚ್ಚಿರೋದಿಲ್ಲ. ಈ ಹೋಮ ಮಾಡಿದ್ಮೇಲೆ ತಿಂಡಿ ಬೇಯಿಸೋಕ್ಕೋಸ್ಕರ ಪೂಜೆ ಮಾಡ್ಕೊಂಬಿಟ್ರೆ ಸಂಜೆ ನಾವು ಮಧ್ಯಾಹ್ನ ಮೇಲೆ ಅಡುಗೆಗಳು ಮತ್ತು ತಿಂಡಿಗಳು ಏನೇನು ಮಾಡೋಕ್ಕೆಲ್ಲ ಸರಿ ಹೋಗುತ್ತೆ ಅಂತ ನಾವು ಪೂಜೆ ಮಾಡ್ಕೊಂಡ್ವಿ. ಫಸ್ಟು ನವಗ್ರಹ ಶಾಂತಿ ಥರ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹೋಮ ಮಾಡ್ಕೊಂಡ್ವಿ. ಅಂದರೆ ನಮ್ಮ ಅಜ್ಜಿಗೆ ಕೊನೆ ಮಗ ಮಾಡಿರೋದು ಈ ಪೂಜೆನ. ಅಂದರೆ ಜೊತೇಲಿ ಅಣ್ಣ ತಮ್ಮದಿರೋ, ಅಕ್ಕ ತಂಗಿರೋ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಬರ್ತಾರೆ. ಮತ್ತು ನಮ್ಮ ಅಜ್ಜಿ ಜೊತೇಲಿ ಹುಟ್ಟಿದವರು, ಅಣ್ಣದಿರು, ಅಣ್ಣನ ಮಕ್ಕಳು ಅವ್ರಿಗೆಲ್ಲನೂ ಬಂದಿರ್ತಾರೆ. ಯಾಕಂದರೆ ಇದು ಪೂಜೆ ಆದಮೇಲೆ ಆ ನೀರು ಕೊಡ್ತಾರಲ್ಲ, ಅದನ್ನೆಲ್ಲ ತೊಗೊಂಡೋಗಿ ಮನೆಗೆಲ್ಲ ಹಾಕ್ಕೊಂಡು ಅವ್ರು ಪೂಜೆ ಮಾಡೋಕ್ಕೆ, ಯಾಕಂದರೆ 11 ದಿವಸ ಕೂಡ ಯಾರ ಮನೇಲೂ ಪೂಜೆ ಮಾಡಿರೋದಿಲ್ಲ. ಅದಕ್ಕೋಸ್ಕರ ಈ ಹೋಮದ ನೀರು ತೊಗೊಂಡೋಗಿ ಎಲ್ಲ ಪೂಜೆ ಮಾಡೋಕ್ಕೆ ಸರೋಗುತ್ತೆ ಅಂತ ಪೂಜೆ ಮಾಡಿದ್ಮೇಲೆ, ಹೋಮ ಮಾಡಿದ್ಮೇಲೆ ಎಲ್ಲರೂ ಕಪ್ಪಿಕ್ಸ್ಕೊಂಡು ಮತ್ತು ಅವರು ತೀರ್ಥ ಕೊಡ್ತಾರೆ, ಅಂದರೆ ಗಂಜಲ ಅದೆಲ್ಲ ಹಾಕಿ ತೊಗೊಂಡೋಗ್ತಾರೆ. ಆಮೇಲೆ ರಾತ್ರಿಗೆ ನಾವು ಅಲ್ಲೇ ದೇವಸ್ಥಾನದಲ್ಲಿ ಬರೀ ಅನ್ನ ರಸ ಒಂದು ಬಜ್ಜಿ ಥರ ಅಡುಗೆ ಮಾಡೋರಿಗೆ ಹೇಳ್ಬಿಟ್ಟಿದ್ವಿ. ಯಾಕಂದ್ರೆ ತುಂಬ ಜನ ಇರ್ತೀವಿ, ಮನೇಲಿ ಅಡುಗೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ತಿಂಡಿಗಳು ಬೇಯಿಸೋದೇ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಒಬ್ಬೊಬ್ಬರಾಗೆ ನಾಮಗಳಿಸ್ಕೊಂಡು ಆ ಹೋಮಕ್ಕೆ ಕಳೆಪುರಿ ಥರ ಕೊಟ್ಟಿರ್ತಾರೆ, ಅದನ್ನೆಲ್ಲ ಹಾಕ್ಬಿಟ್ಟು ಹೊಗೆ ಅಂದ್ಬಿಟ್ಟು ಎಲ್ಲ ಈ ಸೈಡೆ ಬಂದು ನಿಂತ್ಕೊಂಡಿದ್ರು. ಆಮೇಲೆ ಪೂಜೆಗೆ ಮನೇಲೇ ನಾವು ಏನು ಮಾಡಿದ್ವಿ, ಮಧ್ಯಾಹ್ನ ಊಟಕ್ಕೋಸ್ಕರ ಬರೀ ಅನ್ನ ಸಾಂಬಾರು ಮಾಡ್ಕೊಂಡಿದ್ವಿ ಮನೇಲಿ. ತಿಂದಾದಮೇಲೆ ನಾವು ಒಂದೊಂದಾಗಿ ಕಜ್ಜಾಯ, ಕರ್ಜಿಕಾಯಿ, ರವೆ ಉಂಡೆ ಎಲ್ಲ ಅಡುಗೆ ಕೂಡ ಮಾಡಬೇಕು. ನೋಡಿ, ರಾತ್ರಿಗೆ ನಾವು ಸ್ವಲ್ಪ ಮನೇಲಿ ತಿಂಡಿ ಬೇಯಿಸ್ಬಿಟ್ಟು ಆ ದೇವಸ್ಥಾನದಲ್ಲಿ, ಅಂದರೆ ಮನೆ ಎದುರುಗಡೆನೇ ಒಂದು ದೇವಸ್ಥಾನ ಇದೆ, ಅಲ್ಲಿ ನಾವು ಊಟಕ್ಕೆ ಅಂತ ಹೇಳಿದ್ವಿ. ಅನ್ನ ರಸ ಒಂದೊಂದು ಬಜ್ಜಿ ಮಾಡಿದರು. ಎಲ್ಲ ತಿಂದಾದಮೇಲೆ ತಿರ್ಗಾ ಅಡುಗೆಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಮೇಲೆ ಕರ್ಜಿಕಾಯಿ ಸ್ವಲ್ಪ ಎಲ್ಲ ಆಗಿತ್ತು, ರವೆ ಉಂಡೆ ಕೂಡ ಆಗೋಗಿತ್ತು. ಆಮೇಲೆ ಇದು ಬರುತ್ತೆ ಏನಪ್ಪ ಅದು, ಸಿಹಿದು ಹೋಳಿಗೆ ಮಾಡ್ಕೊಳ್ತಾರೆ. ಅಂದರೆ ಪೂರಿ ಥರ ಒತ್ಬಿಟ್ಟು ಅದ್ರ ಮೇಲೆ ಸಕ್ಕರೆಗಳು ಉದಿಸ್ಕೊಳ್ತಾರೆ, ಚಿರೋಟಿ ಅಂತ ಹೇಳ್ತಾರೆ. ಚಿರೋಟಿ ಎಲ್ಲ ಮಾಡ್ಕೊಂಡು ಒಂದೊಂದಾಗಿ, ಅಂದರೆ ಎಲ್ರಿಗೂ ಇವಾಗ ತಿಥಿಗೆ ಬಂದವ್ರಿಗೆ ಊರಿಂದೆಲ್ಲ ಬಂದಿರ್ತಾರೆ. ನಮ್ಮ ಕಡೆ ಏನಪ್ಪ ಅಂತಂದರೆ ಬಂದವ್ರಿಗೆಲ್ಲ ಪ್ರತಿಯೊಂದು ನಾವು ಮನೇಲಿ ಏನು ತಿಂಡಿ ಬೇಯಿಸಿರ್ತೀವಿ, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕರ್ಜಿಕಾಯಿ, ಕಜ್ಜಾಯ, ಸಿಕ್ಕಿನುಂಡೆ ಅಂತ ಮಾಡ್ತೀವಿ. ಅದನ್ನೆಲ್ಲನೂ ಸ್ವಲ್ಪ ಸ್ವಲ್ಪ ಕವರ್ಗೆ ಹಾಕಿ ಎಲ್ರಿಗೂ ಕೊಡ್ತೀವಿ. ಅದಕ್ಕೋಸ್ಕರ ನಾವು ಮನೇಲೇ ಮಾಡಿಕೊಂಡು ಯಾವುದೇ ಅಡುಗೆನ ನಾವು ಹೊರಗಡೆಯಿಂದ ಬೇಕ್ರಿಯಿಂದ ತಂದು ಇಟ್ಟು ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ತುಂಬ ಜನ ಇರಬೇಕಾದ್ರೆ ಮನೇಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ತೀವಿ. ಅಂಗಡಿಯಿಂದ ತಂದು ಮಾಡಿದ್ರೆ ಯಾರಿಗೂ ಕೊಡೋದಕ್ಕಾಗೋದಿಲ್ಲ. ಇವಾಗ ಆಲ್ರೆಡಿ ಕಜ್ಜಾಯಕ್ಕೆ ಒಂದು 12 ಕೆಜಿ ರೆಡಿ ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ತಾಯಿ, ತಮ್ಮ, ನಮ್ಮ ಅಮ್ಮ ಎಲ್ಲ, ಮತ್ತು ಸೊಸೆದಿರು, ಮಕ್ಕಳು ಅವರು ಎಲ್ಲ ಕೂಡ ಒಂದೊಂದು ಅಡುಗೆ ರೆಡಿ ಮಾಡ್ತಾಯಿದ್ದಾರೆ. ಪಾಕ ತಕ್ಕೊಳ್ಳೋಕ್ಕೋಸ್ಕರ ಇವರಿಬ್ಬರು ಮಾಡ್ತಾಯಿದ್ದಾರೆ. ಆಲ್ರೆಡಿ ಸ್ವಲ್ಪ ಅಡುಗೆಗಳೆಲ್ಲ ಮುಗಿಸಿ ಇಟ್ಬಿಟ್ಟಿದ್ದಾರೆ. ಇವಾಗ ಲಾಸ್ಟಲ್ಲಿ ಏನಪ್ಪ, ಸ್ವಲ್ಪ ಕಷ್ಟದ್ದೆಲ್ಲ ಲಾಸ್ಟಲ್ಲಿ ಮಾಡಿಕೊಂಡ್ರೆ ತುಂಬ ಜನ ಇರ್ತಾರೆ, ಒತ್ತಿ ಒತ್ತಿ ಕೊಡೋದಕ್ಕೆ ಒಬ್ಬೊಬ್ಬರ ಕೈಲೇ ಆಗೋದಿಲ್ಲ. ಇದೆಲ್ಲ ಚಿರೋಟಿ ಎಲ್ಲ ಮಾಡಿದ್ಮೇಲೆ ಊಟ ಮಾಡ್ಕೊಂಡು ಬಂದಿದ್ವಿ ಅದಕ್ಕಿಂತ ಮುಂಚೆನೇ. ಆಮೇಲೆ ಏನು ಮಾಡಿದ್ವಿ ನೋಡಿ, ಇವಾಗ ಏನೇನು ಅಡುಗೆ ಮಾಡಿದ್ದೀವಿ ಅಂತ ಕೂಡ ನಾನು ನಿಮಗೆ ಒಂದೊಂದಾಗಿ ತೋರಿಸ್ಕೊಂಡಿದ್ದೀವಿ. ಆಮೇಲೆ ತುಂಬ ಜನ ಇರೋದ್ರಿಂದನೇ ಈ ಅಡುಗೆ ಎಲ್ಲ ಮಾಡೋಕೆ ಒಬ್ಬರು ಇಬ್ಬರು ಅಂತೂ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ತುಂಬ ಟೈಮ್ ಬೇಕಾಗುತ್ತೆ. ನೋಡಿ, ನಿಮ್ಗೆ ತೋರಿಸ್ತೀನಿ ನಾನು. ಕರ್ಜಿಕಾಯಿ ಒಂದು 2 ಡಬ್ಬಿ ಮಾಡಿಟ್ಟಿದ್ದೀವಿ. ಮತ್ತು ಬಾಳೆಗೊನೆ ಅಂದರೆ ಊಟ ಆದಮೇಲೆ ಕೊಡೋದಕ್ಕೆ ಪೂಜೆಗೆಲ್ಲ ಬೇಕು. ಅದೆಲ್ಲ ಆದಮೇಲೆ ಮನೇಲಿ ಎಡೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಾವು ಸ್ಮಶಾನದಲ್ಲಿ ಅವ್ರಿಗೆ ಗೋರಿ ಕಟ್ಸಿರ್ತಾರಲ್ವ, ಅಲ್ಲೂ ಹೋಗಿ ಪೂಜೆ ಮಾಡಿಕೊಂಡು ಬಂದವ್ರಿಗೆಲ್ಲ ಊಟ ಹಾಕಿ ತೀರ್ಥ ಕೊಡೋಕೆ ಸರೋಗುತ್ತೆ. ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವೀಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.